ಈಗ ದೇವಸ್ಥಾನಗಳಿಗೆ ಹೋದ್ರೆ ಒಂದು ಪಾಸಿಟಿವ್ ಎನರ್ಜಿ ಸಿಗತ್ತೆ.
ಹೌದು,
ಆ್ಯಂಡ್ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ದೇವರನ್ನ ಮೈ ಮೇಲೆ ತರಿಸ್ಕೊಳ್ಳುವಂಥದ್ದು ಅಂತಹ ಪ್ರಸಂಗಗಳನ್ನು ಕೇಳಿದೀವಿ ನಾವು. ಅವ್ರು ಹೇಳಿರೋದು ದೇವರು ಮೈ ಮೇಲೆ ಬರೋದಲ್ಲ, ಆವೇಶ ಅಂತ. What ever it is, ಈಗ ಊರುಗಳಲ್ಲಿ ಒಂದು ಊರ ಹಬ್ಬ ಅಂತ ಮಾಡ್ತಾರೆ. ಎಕ್ಸಾಂಪಲ್ ಚಿಕ್ಕಮಗಳೂರಿನಲ್ಲಿ ನಾನು ನೋಡಿದ್ದೀನಿ, ನೆಲ್ಲೂರು ಅನ್ನೋ ಗ್ರಾಮದಲ್ಲಿ ವರ್ಷದಲ್ಲಿ ಒಂದ್ಸಲ ನಡೆಯುವಂಥ ಹಬ್ಬ ಅದು ಮೈ ಮೇಲೆ ಬಂದಾಗ ಅವ್ರು ಕರೆದು ಕೆಲವೊಬ್ಬರನ್ನ ಮಾತಾಡಿಸ್ತಾರೆ, ಗೊತ್ತಿಲ್ದಲೇ ಇರುವಂಥವ್ರನ್ನ ಮಾತಾಡಿಸ್ತಾರೆ. ಆ್ಯಂಡ್ ಏನಾಗುತ್ತೆ ಅನ್ನೋದನ್ನ ಹೇಳಿದ್ದಾರೆ.
correct correct
ಅದು ಕೆಟ್ಟದ್ದು ಯಾರಿಗೂ ಹೇಳಿಲ್ಲ, ಒಳ್ಳೆ ರೀತಿಯಲ್ಲೇ ಇಂಥದ್ದು ಮಾಡ್ಬೇಡ, ನೀನು ಇದನ್ನ ಮಾಡ್ಕೊಂಡು ಹೋಗು ಅಂತ. ಸೊ ಒಳ್ಳೇದನ್ನ ಹೇಳ್ಬೇಕಾದ್ರೆ ನಾವು ಯಾಕೆ ರಿಸೀವ್ ಮಾಡ್ಕೋಬಾರ್ದು ಅದ್ರ?
yes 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 you are right,
but ಕೆಲವೊಬ್ರು ಅದನ್ನು ಅಪೋಸ್ ಮಾಡುವಂಥವ್ರು ಇರ್ತಾರೆ. ಸೊ ಈಗ ಈ ವರ್ಷದ ಹಬ್ಬ, ವರ್ಷದ ಆ ಟೈಮ್ನಲ್ಲಿ ಒಂದು ಆವೇ ಒಂದು ಮೈ ಮೇಲೆ ಬರುವಂಥದ್ದು ಆವಾಹನೆ, ಇದ್ರ ಬಗ್ಗೆ ವಾಗ್ದಾನ ಅಂತನಾ?
correct correct. ವಾಗ್ದಾನ ಅಂತ ಕರೀತಾರೆ, ವಾಗ್ದಾನ ವಾಗ್ದಾನ.
ಓಕೆ, ಏನಂತೀರಿ ಇದಕ್ಕೆಲ್ಲ?
ಇದಕ್ಕೆ ವಾಗ್ದಾನ ಅನ್ನೋದು ಸತ್ಯ ಇರ್ತದೆ.
ಹಾ ಹಾ
ಆ ಭಗವಂತನ ಹತ್ರ ನಾವು ವಾಗ್ದಾನ ಕೇಳ್ತೀವಿ ಅಂತ.
ಓಕೆ, ಹಾ ಹೌದು,
ಈಗ ಒಂದು ಮದುವೆ ಮಾಡ್ಕೋಬೇಕು, ಈ ಮದುವೆ ಮಾಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವ, ಮದುವೆ ಮಕ್ಕಳು ಇಷ್ಟಪಟ್ಟಿದ್ದಾರೆ ಮದುವೆ ಮಾಡ್ಕೋಬೋದಾ ಅಂತ ಅಮ್ಮನವ್ರ ಹತ್ರ ಹೋಗಿ ದೇವ್ರ ಹತ್ರ ವಾಗ್ದಾನ ಕೇಳ್ತಾರೆ.
ಹ್ಮ್, ಕೇಳೋದು, ಹೌದು, ಹ್ಮ್,
ಅವರು ದೇವರು ವಾಗ್ದಾನ ಮಾಡುತ್ತೆ, ನಾನು ಇದ್ದೀನಿ ನೀನು ಮಾಡ್ಕೋ ಅಂತಂದಾಗ ಅವರು ಮುಂದುವರಿತಾರೆ ಅಂತ, ಅದಕ್ಕೆ ವಾಗ್ದಾನ ಅಂತ ಕರೀತಾರೆ.
ಹೌದು, ಹಾ ಹಾ.